ಹೇಳು, ನೀನ್ ಹೇಳ್ದಲ್ಲ ಅವಾಗ್ಲೇ.
ನಿಮ್ಮ ಅಪ್ಪನ ತವ್ರ ಮನೆಗೆ, ಅದೇ ತಮಿಳ್ನಾಡಿಗೆ.
ತಮಿಳ್ನಾಡು ಅಪ್ಪನ್ ತವ್ರ ಮನೆನಾ?
ಹಾ.
ನಮ್ದೇನಿದ್ರು ಕರ್ನಾಟಕ, ಹುಟ್ಟಿ ಬೆಳೆದಿದ್ದು ಮುಂದೆ ಇಲ್ಲ.
ಹ್ಮ್.
ಮುಂದೆನು ಹಿಂದೆ ಮುಂದೆ ಯಾವ. ಚಿಂಟು ಇಲ್ಲಿ, ಚಿಂಟು ಇಲ್ಲಿ. ನಾಗೇಶ್ವರ ಒಬ್ಳಿಗೆ ಸೀಟ್ ಸಿಕ್ಕಿಲ್ಲ. ಕೇಳೋಂಗಿಲ್ಲ, ಕೇಳೋಂಗಿಲ್ಲ. ಅವರು ಖಾಲಿ ಇತ್ತು ಅಂತ ಹೋಗಿ ಅಂದ್ರು. ರಾಯೇಶ್ವರಮ್ಮ ಎಲ್ಲ ಹೋಗ್ತಾ ಇದೀವಿ.
Park park dam park.
ಏ, ಕರೆಕ್ಟಾಗಿ ಹೇಳಮ್ಮ. Park ಎಲ್ಲಾ ಕಡೆ ಐತೆ.
ಅಲ್ಲಿ ಊರಲ್ಲಿ.
ಯಾವ ಊರು?
ಯಾವ ಊರು ಅಂದ್ರೆ ತಮಿಳ್ನಾಡು.
ಹ್ಮ್ ರಾಯೇಶ್ವರಂ ಊರು ತಮಿಳ್ನಾಡಿಗೆ ಹೋಗ್ತಾ ಇದೀವಿ.
ತಮಿಳ್ನಾಡು park dam, Muthur dam.
ನಾ- Muttur dam ಅಂತೆ. ಅಲ್ಲಿ ಯಾವ್ದ್ರಿಂದ ನೀರು ಬರುತ್ತಂತೆ.
Dam park.
ಯಾವ್ದ್ರಿಂದ ನೀರು ಬರುತ್ತೆ ರಾಯೇಶ್ವರಮ್ಮ?
ಅಲ್ಲೇ ನೀರು ಡ್ಯಾಮ್.
ಅಲ್ಲಿಂದ ಯಾವ್ದ್ರಿಂದ ಬಾಯಿಂದ ಬರ್ತದೆ ಅಂದಲ್ಲ.
ಹಸು.
ಹಸು ಬ- ಹಸು ಬಾಯಿಂದ ನೀರ್ ಬರುತ್ತಂತೆ. ನೋಡೋಣ ಹೆಂಗಿರ್ತದ. ನಾವು ಫಸ್ಟ್ ಟೈಮ್ ತಮಿಳ್ನಾಡಿಗೆ ಹೋಗ್ತಾ ಇದೀವಿ, ಅಂದ್ರೆ ರಾಯೇಶ್ವರಂ ಮನೆಗೆ. ಚಿಂಟುನ ಕರ್ಕೊಂಡು ಹೋಗ್ತಾ ಇದೀವಿ. ಚಿಂಟು, ಹಾಯ್ ಮಾಡು.
ಆಯ್ತು.
ಹಾಯ್. ಹೌದು.
ಯಾರ ಮನೆಗೆ?
ಅಲ್ಲ, ಹಿಂಗ್ ಹೋಗಲ್ಲ ನಾನು ಸಮ್ಮರ್ ಕ್ಯಾಂಪ್ಗೆ. ನಾನ್ ಸಾರಕಿಯಿಂದ ಹೋಗೋದು. ನಾವ್ ಹಿಂಗಲ್ಲ, ಅವಳು ಅವಳು ಕರ್ಕೊಂಡು ಹೋಗೋದು ಹಿಂಗೆ.
ಇಲ್ಲಿದ್ದು ಬಂದು. ಇಲ್ಲ, ಹಿಂಗೆ ಐತೆ, ದ- ದಾರಿ ಐತೆ. ದಾರಿ ಇಲ್ಲಿ ಇದೆ.
ಚಿಂಟು ಬೇಬಿ.
ಹಿಂಗೆ ಹೋಗ್ಬೋದು.
திருடர்கள் திருடுவதற்கு வாய்ப்புள்ளது. அதேபோல் பெண்கள் கொண்டு வரும் கட்டை பையில் செல்போனையோ மணிப்பர்சையோ வைக்க வேண்டாம். தாங்கள் உட்காரும் இடத்திலோ பஸ் ஏறும்போதோ திருட வாய்ப்புள்ளது. பெண்கள் பயணத்தின் போது.
ಏನಿದು
ಆ ಹುಡುಗರಿಗೆ
ಅಣ್ಣ? ಇನ್ನೂರು ಕೊಡು.
ಹುಡುಗರಿಗೆ
ಇದು ಮಿಕ್ಸ್ ಫ್ರೂಟ್ಸು. ಇದು ಬಾದಾಮು, ಇದು ಬಂದು ಮಿಕ್ಸ್ ಫ್ರೂಟ್ಸು. ರಾಯೇಶಮ್ಮ, ನೀನ್ ತಗೋ, తీసుకో. ಇನ್ನೊಂದು ಗ್ಲಾಸ್ ಸ್ವಲ್ಪ ಹಾಕೊಡ್ಲಾ? ಇನ್ನೊಂದು ಗ್ಲಾಸ್ ಸ್ವಲ್ಪ ಹಾಕೊಡ್ಲಾ? ಕುಡಿಯಮ್ಮ. ಓಕೆ, ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ತಮಿಳ್ನಾಡಲ್ಲಿ ಒಂದೊಂದು ಬಸ್ಗೆ ಒಂದೊಂದು ಥರ ನಂಬರ್ ಕೊಟ್ಟಿದ್ದಾರೆ. ನಾವು ಹೋಗೋ ಬಸ್ಸು ಅರವತ್ತೈದು. ಸೊ ವೆಯ್ಟಿಂಗ್. ಇವ್ರು ನೋಡ್ತಾ ಇದ್ದಾರೆ ನೋಡಿ, ಕುಟ್ಟಿ ಪಾಪುಗಳು. ಸೊ ಅರವತ್ತೈದು ಬರಬೇಕು ಟೈಮಿಂಗ್ಸ್ ಪ್ರಕಾರ ಅಂತ. ಇನ್ನೂ ಹದಿನೈದು ನಿಮಿಷ ವೆಯ್ಟ್ ಮಾಡಬೇಕು. ಚಿಂಟು ನೋಡಿ, ಚಿಂಟು, ಚಿಂಟು ಇಲ್ಲಿ ಬಾ. ಚಿಂಟು, ಈ ಚಿಂಟು ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಅತ್ತೆ ಹತ್ರ ಬಾ, ಬಾ, ಹ್ಞೂ ಬಾ, ಹ್ಞೂ ಬಾ ಅಮ್ಮ. ಚಿಂಟು ಇಲ್ಲಿ ಬಾ ಇಲ್ಲಿ.
ನನ್ನ ಮೇಲೆ ಚೆಲ್ಬಿಡಿ ನೀರೆಲ್ಲ. ಏನ್ ಚೋಡ ನೈ ಹೋಣ ನಾಲ್ಕು ತಂಡ. ಹಾ,
ಏನಪ್ಪ
ಬಸ್ಸಲ್ಲಿ ಕೂತ್ಕೊಂಡು ನಲವತ್ತೈದು ನಿಮಿಷ ಆಯ್ತು. ಡ್ರೈವರು ಇಲ್ಲ, ಕಂಡಕ್ಟರು ಇಲ್ಲ, ಆಸಾಮಿನೇ ಪತ್ತೆ ಇಲ್ಲ.
ಅಲ್ಪ
ಈ
ಇಲ್ಲ ಅಪ್ಲ முடிஞ்சிருமா
ತಮಿಳ್ನಾಡಲ್ಲಿ ಈ ಶೆಕೆಲಿ, ಈ ಬಿಸಿಲಲ್ಲಿ ಬಸ್ಸಲ್ಲಿ ಕುತ್ಕೊಳ್ಳೋದು not at all easy.
ஃபங்க்ஷன்ல முடிஞ்சிருமாடா டேய்.
ಬೇಜಾರಾಗ್ಬಿಟ್ಟೈತೆ ನಮ್ಗಂತೂ. ಹನ್ನೆರಡು ಹತ್ತಕ್ಕೆಲ್ಲ ಕುತ್ಕೊಂಡವರು ಇವಾಗ
ஆனா என்ன யாருமே யாருமே டிரைவர் வந்து கண்டக்டர் போலீஸ்
ಒಂದ್ ಗಂಟೆ ಮುಕ್ಕಾಲ್ ಅವರ್ ಕೂತ್ಕೊಂಡೇ ಇದೀವಿ.
பஸ் உக்காந்து பழைய
ಕಂಡಕ್ಟರ್ ಬರ್ಲಿಲ್ಲ, ಡ್ರೈವರ್ ಬರ್ಲಿಲ್ಲ, ಇಬ್ರು ಹೊರ್ಟೋದ್ರು. ಎಷ್ಟೊತ್ತಂತ ಕಾಯೋಣ, ನಮ್ಗಂತೂ ಬೇಜಾರಾಗ್ಬಿಟ್ಟೈತೆ.
ஆ
ನೋಡೋಣ, ಒಟ್ಟಲ್ಲಿ ಫೈನಲಿ ಇಷ್ಟೇ ವೆಯ್ಟ್ ಮಾಡಿದೀವಿ ಅಂತ ಡ್ಯಾಮ್ ಹತ್ರ ಹೋಗ್ತೀವಿ.
ஊர்ல வந்து போற எந்த பஸ் எதிராக்குது ஆட்டோ கூட பத்து பேருக்கு
ಅವ್ರು
ஆ
ಬ್ಲ್ಯಾಕ್ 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 ಬ್ಲ್ಯಾಕ್.
ஆட இந்த பஸ் வருதுன்னு தெரியாது. இப்படி நிக்குதுன்னு தெரியுமா நமக்கு?
ನಾನೊಂಥರ ವಿಚಿತ್ರ, ಈ ಬಿಸಿಲಲ್ಲೂ ನಗಡಿ
அட இப்படின்னு வருதுன்னு நாங்க வந்து உக்காந்துக்கிறோம்.
ಬಿಸಿಲು ಓಕೆ, ಅದು ತಡೆಯಕ್ಕಾಗಲ್ಲ ಅನ್ನೋ ಥರ ಬಿಸಿಲಿಲ್ಲ. ಬಸ್ ಮೂವ್ ಆದ್ರೆ ಅಷ್ಟ್ ಅನ್ಸಲ್ಲ. ಸಾರಿ ಸಾರಿ, ಬಸ್ ಮೂವ್ ಆದ್ರೆ ಅಷ್ಟ್ ಅನ್ಸಲ್ಲ, ಬಟ್ ಬಸ್ ಮೂವ್ ಆಗ್ತಾ ಇಲ್ಲ. ನೋಡೋಣ ಅದ್ ಹೆಂಗಾಯ್ತು ಆ ಡ್ಯಾಮು ಅಂತ ನೋಡಿಸ್ತೀನಿ. ಇವರೆಲ್ಲ ಡ್ಯಾಮ್ಗೆ ಹೋಗೋಕೆ ಅಂತ ಬಂದಿರೋ ಜನ. ಟೈಮಿಂಗ್ಸ್ ಬಸ್ಸು ಎಷ್ಟೊಂದ್ ಜನ ಇದಾರೆ ಬಸ್ಸಲ್ಲಿ ಅಂದ್ರೆ ಯಪ್ಪಾ ಸಾಕ್ ಸಾಕೋಯ್ತು ನಮ್ಗಂತೂ. ಕಷ್ಟಪಟ್ಟಿ ಫೈನಲಿ ಈ ತಮಿಳ್ನಾಡಲ್ಲಿ ಇರುವಂತ ಕೃಷ್ಣಗಿರಿ ಡ್ಯಾಮ್ ಬಂದಿದೀವಿ. ಇಲ್ಲಿ ಕೋತಿಗಳೆಲ್ಲ ಇದಾವೆ, ಹುಷಾರು ಫೋನು.
ಏನ್
ಇದು ಎಂಟ್ರೆನ್ಸ್.
ನಮಸ್ಕಾರಂ.
ಫೈನಲಿ ಬಂದ್ವಿ. ಯಾವಾಗ ಬರ್ತೀವೋ ಅನ್ನಿಸ್ಬಿಡ್ತು.
ಕಳ್ಳ ಜ್ಯೂಸ್ ತಂದ್ಬಿಟ್ಟವನೆ ಯಾವ್ದೋ ಒಂದು ಇದರಲ್ಲಿ
ಸೊ ಇದು ಕೃಷ್ಣಗಿರಿ ಡ್ಯಾಮು, ನಮ್ಮ ಕೆ ಆರ್ ಎಸ್ ಡ್ಯಾಮ್ ಹೆಂಗೋ ಹಾಗೆ.
ಸೈಕಲ್ ಗ್ಯಾಪಲ್ಲಿ.
ಸೊ ಪಕ್ಕದಲ್ಲಿ ಪಾರ್ಕು ಇರುತ್ತಲ್ವ, ಅದೇ ಥರನೇ ನೋಡೋಣ ಅಂತ ಬಂದಿದ್ದೀವಿ. ಬಂದು ಕುತ್ಕೊಂಡಿದ್ದಂಗೆ ರಾಯೇಶ್ವರಮ್ಮ ಫ್ರೆಶ್ ಫ್ರೆಶ್ಶಾಗಿ ಅಲ್ಲೇ ಮೀನು ಹಿಡ್ಕೊಂಬಂದು ಫ್ರೈ ಮಾಡ್ತಿರ್ತಾರೆ. ಸೊ ಅದನ್ನು ತೊಗೊಂಡು ಬಂದರು. ಅದನ್ನು ತಿಂದು ಮನೆಯಿಂದನೇ ಪಲಾವ್ ಟೊಮೆಟೊ ಬಾತ್ ತಂದಿದ್ವಿ. ಫಿಶ್ ಕಬಾಬ್ ಎಲ್ಲ ತಿಂದ್ಬಿಟ್ಟು ಇವಾಗ ನೆಕ್ಸ್ಟು ಹೇಗಿದೆ ಇಷ್ಟು ಕಷ್ಟಪಟ್ಟು ಬಂದಿರುವಂಥ ಈ ಡ್ಯಾಮು ಅನ್ನೋದನ್ನ ನೋಡೋಕ್ಕೆ ಅಂತ ಬಂದಿದ್ದೀವಿ. ಸೊ ಯಾರೆಲ್ಲ ತಮಿಳ್ನಾಡಲ್ಲಿರುವಂಥ ಕೃಷ್ಣಗಿರಿ ಡ್ಯಾಮ್ ನೋಡಿಲ್ಲ, ಸೊ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಇದು,
ನೋಡ್ಕಲ್ಲಿ ಹೆಂಗನ್ಸುತ್ತೆ. ಮೀನುಗಳು ದೊಡ್ಡ ದೊಡ್ಡದ ಸಖತ್ತಾಗೈತೆ.
ಎಷ್ಟು ಚೆನ್ನಾಗಿದೆ ಅಲ್ಲ ಇದು, ಕ್ಯೂಟಾಗಿ.
ಕಾಣಿಸ್ ಮೇಲ್ಗಡೆ ಅತ್ತ ಅಂದ್ರೆ ಅತ್ತ ಅಲ್ಲಿ ಕಾಣಿಸ್ತೈತ ಮೀನುಗಳು.
ಹ್ಞೂ
ಇದಕ್ಕಿಂತ ದೊಡ್ಡದೈತೆ ನೋಡಿ.
ಆ ನಾಯಿ ನೋಡಿ ಎಷ್ಟು ಚೆನ್ನಾಗಿದೆ, ಇದು ಮಾಡ್ತೈತೆ.
ಹಾಯ್, ಕ್ರಾಬ್ ಸಿಕ್ತು ಚಿಕ್ಕದು. ವಾಪಸ್ ಇಟ್ಕೊಂಡಿರಿ ಇದನ್ನ. ಬಾ, ಅಲ್ಲಿ ಹೋಗೋಣ ಬಾ.
ಎಲ್ಲಿ?
ಕೊಡಲ್ ನಿನ್ ಫೋನ್.
ಸರಿ ಬಾ ಹೋಗೋಣ, ಅಲ್ಲಿ ಬರ್ತೀನಿ ನಡಿ ಹೋಗೋಣ. ಇಲ್ಲ ಹಾಕೊಂಡ್ ಬರ್ತೀನಿ. ನೋಡಿ ನೀರ್ ಎಷ್ಟು ಚೆನ್ನಾಗಿದೆ ಅಲ್ಲಿ ನೋಡ್ಸು ಅಮ್ಮು. ದೂರ ಹೋಗು ಹುಷಾರು. ಹಾಗೆ ಫೋಟೋ ಕ್ಲಿಕ್ ಮಾಡು, ಅಲ್ಲಿ ಫೋಟೋ ಕ್ಲಿಕ್ ಇದೆ ಕೆಳಗಡೆ, ಹುಷಾರು. ಉದ್ದ ಒಂದ್ ನೋಡಿ
ಜರ್ಗು ಅಮಿತ್.
ಜರ್ಬೇಕಂತೆ ಕಣೋ, ಜರ್ಗೋ ಬಾ ಬಾ. ಚೆನ್ನಾಗಿದೆ ಅಲ್ಲ, ಹಾಕೊಂಡು ಹಿಡ್ಕೋತೀನಿ.
ಕೊಡಿಲ್ಲ, ಅಲ್ಲಿವರೆಗೂ ಹೋಗ್ಬಿಟ್ಟು ಬರ್ತೀನಿ ಅತ್ತೆ.
ಬೀಳಿಸ್ಬಾರ್ದು ಬೀಳಿಸ್ಬಾರ್ದು. ತಣ್ಣಗೈತೆ ನೀರು ಮಾತ್ರ. ಇಷ್ಟೇ ಇಷ್ಟು ಆಳ ಇದೆ, ಒಂದು ಒಂದಡಿ ಆಳ ಇರ್ಬೋದು ಅಷ್ಟೇ. ಒಂದಡಿ ಹ್ಞೂ ಒಂದಡಿ ಇರ್ಬೋದು ಅಷ್ಟೇ.
ಮೀನು ಎಷ್ಟು ದೊಡ್ಡ ದೊಡ್ಡದೈತೆ ತಿಳ್ಕೊಳ.
ಒಂದಡಿನೂ ಇಲ್ಲ, ಒಂದು ಅರ್ಧ ಅಡಿ ಆಳ. ಬಟ್ ಸೂಪರ್ ಆಗೈತೆ.
ಅತ್ತೆ, ಇದಾಯ್ತಾ ಕವರು?
ಹಾಂ ಏಂತಕ್ಕೆ ಮಮ್ಮಿ ಬಂದಿಲ್ಲ?
ನಿನಗೆ
ಬಾ.
ಬಾ.
ಮರ ನೋಡಿ, full yellow colour, full yellow, ಇಡೀ ಮರನೇ ಯೆಲ್ಲೋ ಕಲರ್.
ಮಧ್ಯ ಮಧ್ಯದಲ್ಲಿ ಗ್ರೀನ್ ಕಾಣಿಸ್ತೈತೆ.
ಅದು ಎಲೆ, ಎಲೆ ಎಲ್ಲ ಯಾವಾಗ್ಲೂ ಇದೆ ಬರೋದು.
ಅರೆ, ನೀನೇನ್ ಹೇಳಿದ್ದು ಫುಲ್ಲು?
ಹೌದು, ಹೂ ಎಲ್ಲ ಯೆಲ್ಲೋ ಕಲರೇ.
ನೋಡಿ, ಎಲ್ಲ ನಿಂತ್ಕೊಂಡು ಫೋಟೋ ಹೊಡಿತಾರೆ. ಅಲ್ಲಿ ನೋಡು, ಆ ಹುಡುಗಿ ಡ್ಯಾನ್ಸ್ ನೋಡು.
ಇವಳು ನೋಡಿ, ಇವಳು
ಹಿಂಗೆ ಹೋಗ್ರಿ, ಹಿಂಗೆ ಹೋಗಿ ಹಂಗೆ ಬರ್ತೀರಾ?
ಹೆಂಗಾಸಿ ನಮ್ಮ ಮತ್ತೆ ಹೊಡೆಯುತ್ತಂತಲ್ಲ.
ಅಲ್ಲಿ ಗಂಟ ಹೋಗ್ಬೇಕು. ಆಡು ಅಂತ ಒದ್ದೂರಾಗಿರ್ತಾನ.
ಬಾ ಬೇಗ, ಬಾ ಬೇಗ.
ಸುಮ್ಮನೆ ನೋಡ್ಕೊಂಡು ಬಂದ್ಬಿಡ್ರಿ.
ಹಾಂ, ಆಗ ಡ್ಯಾಮ್ ನೋಡಕ್ ಹೋಗ್ತಾ ಇದೀವಿ. ಸೊ ತುಂಬಾ ಮೆಟ್ಲುಗಳಿದೆ ಆ ಕಡೆಯಿಂದ. ಸೊ ನಾ ಇವಾಗ ಸ್ವಲ್ಪ ನೆರಳಿದೆ ಅಂದ್ಬಿಟ್ಟು ಇವ್ರನ್ನ ಇಲ್ಲಿ ಕೂರಿಸ್ಬಿಟ್ಟು ಇಲ್ಲಿ ಈ ಮೆಟ್ಲು ಹತ್ತುತ್ತಾ ಇದೀವಿ. ತುಂಬಾ ಹೈಟ್ ಇದೆ, ನೋಡಕ್ಕಿಲ್ಲ ನಮಗೆ ಕಡಿಮೆ ತರ ಕಾಣಿಸ್ತಾ ಇದೆ, ಬಟ್ ಹೈಟ್ ಇದೆ. ಹತ್ಬಿಟ್ಟು ಡ್ಯಾಮ್ ನೋಡ್ಕೊಂಡು ಬರೋದೆ. ನನಗೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಒಂದ್ ಕಡೆ ಬಂದ್ಮೇಲೆ ಅದನ್ನ ಆದಷ್ಟು ನೋಡ್ಬೇಕು, ಅದು ನನ್ನ ಪಾಲಿಸಿ. ನೋಡೇ ನೋಡ್ತೀನಿ ಅಂದ್ಬಿಟ್ಟು ನೀರು ಹಿಂಗಿದೆ. ಅದೇ ಮಳೆಗಾಲದಲ್ಲಿ ನಮ್ಮ ಕರ್ನಾಟಕದಿಂದ ನೀರು ಇಲ್ಲಿಗೆ ಬರೋದು, ನಮ್ಮ ಕಾವೇರಿ ನೀರು. ಅವಾಗ ತುಂಬಾನೇ ನೀರಿರುತ್ತೆ. ಹೌದು ಹೌದು, ಅವಾಗ ಫುಲ್ ಇರುತ್ತೆ ನೀರು. ಬಟ್ ಇವಾಗ ಬೇಸಿಗೆಗಾಲ, ಅದರಿಂದ ನೀರಿಲ್ಲ. ಡ್ಯಾಮಲ್ಲಿ ಎಷ್ಟು ನೀರಿದೆ ನೋಡೋಣ, ಈಗ ಹೋಗ್ಬಿಟ್ಟು ನೋಡ್ತೀವಿ ಡ್ಯಾಮಲ್ಲಿ ನೀರು. ಇವಾಗ ಮೆಟ್ಲು ಹತ್ತೋದು ದೊಡ್ಡ ಟಾಸ್ಕ್ ಇರೋದು. ಆಂಟಿರ್ ಕೈಲೇ ಆಗುತ್ತೆ, ನಮ್ಮ ಕೈಲಿ ಆಗಲ್ವಾ? ಎಷ್ಟು ಬಿಸಿಲಿದೆ ಅಂದರೆ, ಮೇಡಮ್ ಫೋಟೋ ತಗೋತಾವ್ರೆ, ಸಖತ್ತಾಗಿ ಬಿಸಿಲೈತೆ.
ನಾನು
ಹಾ ನೋಡಿ, ಇದೆ ಕೃಷ್ಣಗಿರಿ ಡ್ಯಾಮ್, ತಮಿಳ್ನಾಡು. ಅಮಿತ್ ಏನೋ ಆಗ್ತಾ ಇದ್ದಾನೆ.
ಕಲ್ಲು.
ಮತ್ತೆ
ಸಾಕಾಗಿ ಬೆಂದೋಗಿದೀವಿ ತಮಿಳ್ನಾಡಿಂದ.
ಇವಾಗ ಎಲ್ಲಿ ಹೋಗ್ತಾ ಇದೀವಿ?
ಇವಾಗ I think ಇದು ಡ್ಯಾಮ್ ನೋಡಿದ್ವಿ, ಪಾರ್ಕ್ ಎಲ್ಲ ನೋಡಿದ್ವಿ, ಇವಾಗ ನೀರು ಆಟಾಡಕ್ ಹೋಗ್ತಾ ಇದೀವಿ. ಹೇಗಿದೆಯೋ ಗೊತ್ತಿಲ್ಲ, ನೋಡಿಸ್ತೀನಿ ನಾನು.
ನಾವು ಆಲ್ರೆಡಿ ಸ್ವಿಮ್ಮಿಂಗ್ ಡ್ರೆಸ್.
ಇಲ್ಲಿ ಇಷ್ಟೊಂದು ತೀಟೆ ಆಗ್ಬಿಟ್ಟೈತೆ.
ಸಾಕು.
ಏನಿಲ್ಲ.
ಇನ್ನ ಮುಂದೆ ಹೋಗು,
ತಲೆ ನೆನಿಬೇಕು, ತಲೆ ನೆನಿಬೇಕು,
ಇನ್ನ ಮುಂದೆ ಹೋಗು,
ತಲೆ ನೆನಿ, ಹಿಂದ್ಗಡೆ ಎಲ್ಲ ನೆನಿಲಿ.
ಇನ್ನ ಮುಂದೆ ಹೋಗು.
ಚೆನ್ನಾಗಿ ಹೋಗು. ಹಾ, ಹಂಗೆ ಹಂಗೆ. ಏನೋ ದೋಸೆ ಕರ್ಗಾಲ ಹೋದ್ರೆ ದೋಸೆ ಆಗಲಿ. ಮೂರ್ ಸತಿ, ಮೂರ್ ಸತಿ ಮಾಡು, ಮೂರ್ ಸತಿ, ಮೂರ್ ಸತಿ ಮಾಡು. ಹಾ, ಹಂಗೆ ಒಂದು ನದಿ ತರ ಇದು. ಹಾ ಹಾ, ಒಂದೊಂದ್ ಸತಿ, ಒಂದೊಂದ್ ಸತಿ ಮಾಡ್ಬಿಡು, ಒಂದೊಂದ್ ಸತಿ, ಮೂರ್ ಸತಿ ಮಾಡ್ಬೇಕು. ಹಿಂದ್ಗಡೆ ಎಲ್ಲ ನೆನ್ಸು. ಹಾ, ಚೆನ್ನಾಗೈತೆ, ಮಾಡು. ಕುತ್ಕೊಂಡು
ಹೋಗು ಮಿಟ್ಟು,
ಸಂಗೀತ, ನೀ ಕುತ್ಕೊಂಡು ಹಿಂಗ್ ಮಾಡು, ಫೋಟೋ ಹೊಡಿಕೆ. ಹಾ, ಹಂಗೆ ಕುತ್ತ, ಹಾ ಕುತ್ತ, ಹಿಂಗೆ ಮಾಡು. ನೀರ್ ನೀಜು ಹೊಡ್ದಂಗ್ ಮಾಡು, ಫೋಟೋ ಹಿಡಿಕೆ ನೀಜು ಹೊಡಂಗೆ.
ಮಿಟ್ಟು.
ಹಾ ಹಾ, ಹಂಗೆ ಹಂಗೆ, ಹಾ ಹಂಗೆ.
ಏ ಹಿಂದೆಗಳೆಲ್ಲ ಕಣ, ತಲೆ ನೆನ್ಸ್ಕೊಳೋ.
ಏ, ತಲೆ ನೆನ್ಸ್ಕೊಳ್ಳಲ್ಲ ನೀನು. ಹಂಗೆ ಹಿಂಗೆ ಮಾಡು, ಹಿಂಗೆ. ಹಾ, ಹಂಗೆ.
ಏ ಅವ್ರು ಕಾಯ್ತವ್ರೆ, ನೀ ಅವರು ಮಾಡ್ಬೇಕು ಅವ್ರು ಕಾಯ್ತವ್ರೆ.
ಇಲ್ಲೇ ಮಾಡ್ಕೊಂಡು ಬನ್ರಿ, ಅವ್ರು ಬರಲ್ಲ. ಹಾ, ಹಂಗೆ ಮೂರ್ ಸತಿ. ಹಾ, ಏನಾರ ದಾಸ ಗರ್ಗಾಲ ನೀರಲ್ಲಿ ನದಿಲ ಮುಳುಗ್ಬೇಕಂತ. ಮೂರ್ ಸತಿ ಮಾಡು, ಮೂರ್ ಸತಿ.
ಮೂರ್ ಸತಿ, ಇನ್ನೊಂದ್ ಸತಿ, ಇನ್ನ ಒಂದ್ ಸತಿ,
ಹಾ, ಏನಾನ ಇದ್ರೆ ಹೋಗ್ತದ, ಒಳ್ಳೇದು ನದಿಲ. ನೀನು ಹೋಗಮ್ಮ, ನೀನು
ಇನ್ನೊಂದ್ ಸತಿ,
ಹಾ ಬಾ, ಹೋಗು. ಒಂದೊಂದ್ ಸತಿ ಮಾಡ್ಬಿಟ್ಟು ಬಂದ್ಬಿಡು ಸಾಕು.
ಇನ್ನೊಂದ್ ಸತಿ.
ಬೆನ್ನುಗಳ ಕೊಡು, ಬೆನ್ನುಗಳ. ಹಾ, ಅವಾಗ ನದಿಲ ಮಾಡಿದ್ರೆ ಹಂಗ ಮ್ಯಾಲ ಹೋಗಿ ದೇವ್ರ ಕೈ ಮುಕ್ಕೊಂಡು ಬಾ.
ಹಂಗ ತಲೆ ಬಗ್ಸ ಅವಳ್ದು. ಏ ಹಿಡ್ಕೊಳ ಅವಳನ್ನ.
ಇವಾಗ ಇಲ್ಲೆಲ್ಲ ಸ್ವಲ್ಪ ನೀರಲ್ಲಿ ಆಡೋಣ ಅಂತ ಅಂದರೆ ನೀರು ಅಷ್ಟೊಂದು ಇಲ್ಲ, ಸಮ್ಮರ್ ಇರೋ ಕಾರಣ ನಮಗೆ ಅಷ್ಟು ಕ್ಲೀನ್ ಇದೆ ಅಂತ ಅನಿಸಿಲ್ಲ. ಅಂದರೆ ನೀರು ಕಡಿಮೆ ಇರೋ ಕಾರಣ
ಆದ್ರೆ ಗಲೀಜೈತೆ ತುಂಬಾ.
ಸ್ವಲ್ಪ ಗಲೀಜಾಗಿರೋ ಥರ ಇದೆ. ಹರಿಯೋ ನದಿನೇ, ಬಟ್ ಅಷ್ಟು ಗಲೀಜಾಗಿರೋ ಥರ ಇದೆ. ಅಲ್ಲಿ ಹಸು ಬಾಯೊಳಗೆ ನೀರು ಬರುತ್ತಲ್ಲ, ಅಲ್ಲಿ ಸ್ವಲ್ಪ ಚೆನ್ನಾಗಿತ್ತು ಕಂಪೇರ್ ಮಾಡಿದ್ರೆಲ್ಲ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆಟ ಆಡ್ಬಿಟ್ಟು ಇವಾಗ ಬಂದಿದ್ದೀವಿ. ಇವಾಗ ಏನು ಸರ್ಪ್ರೈಸ್ ಅಂದರೆ, ನನ್ನ ಗೋಲ್ಡ್ ಏನೂ ಆಗಿಲ್ಲಲ್ಲ ಅಮಿತು, ಗೋಲ್ಡ್ ಏನೂ ಆಗಿಲ್ಲ. ನನ್ನ ಕಾಲುಂಗ್ರ, ನನ್ನ ಕಾಲು ಚೈನು, ಈ ನಾಯ ಅಮ್ಮು ಸಹನಾ ಕಾಲು ಚೈನು, ಅಮಿತನ ಕಚ್ಚಿ ಏನೆಲ್ಲ ಹೆಂಗಾಗಿದೆ ಕಲರ್ ಅಂದರೆ, ಫಾರ್ the first time ನಮ್ಗೆ ಈ ಎಕ್ಸ್ಪೀರಿಯನ್ಸ್ ಆಗಿರೋದು. ನೋಡಿಸ್ತೀನಿ ಏನಾಗಿದೆ ಅಂತ.
ಇದು ಆಕ್ಚುಲಿ ಬೆಳ್ಳಿ ಕತ್ತು ಚೈನು. ಯಾವ ಕಲರ್ ಆಗಿದೆ ಅಂದ್ರೆ ಇದು ಯಾವ್ದೋ ರೋಲ್ಡ್ ಗೋಲ್ಡ್ ಹತ್ತು ರೂಪಾಯಿ ಕೊಟ್ಟು ತಗೊಂಡ್ಬಂದಿರ್ತೀವಲ್ಲ ಚೈನು, ಹಂಗ್ ಕಾಣಿಸ್ತೈತೆ. ಸಿ ಯಾಕೆ ಹಿಂಗಾಗಿದೆ, ನೀರಿನ ಪವರ ಏನಂತ ಗೊತ್ತಿಲ್ಲ. ಇದನ್ನ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಿಂಗಾಗಿದೆ. ಸಹ ನನ್ನ ಕಾಲ್ ಚೈನ್ ನೋಡಿಲಿ, ನೋಡಿ ನಂದು ಕಾಲುಂಗುರ ನೋಡಿ, ಇಲ್ಲಿ ನೋಡಿ ಕಾಲ್ ಚೈನು ವೈಟ್ ಆಗಿತ್ತು ನನ್ನ ಕಾಲ್ ಚೈನು. ರೀಸೆಂಟಾಗಿ ತಗೊಂಡಿದ್ದೆ ನಮ್ಮ ಆನಿವರ್ಸರಿಗೆ. ಬ್ಲ್ಯಾಕಿ ಬ್ಲ್ಯಾಕಿ ಆಗ್ಬಿಡೈತೆ. ಮೊಬೈಲಲ್ಲಿ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಫುಲ್ ಬ್ಲ್ಯಾಕ್ ಕಲರ್ ಆಗ್ಬಿಡೈತೆ. ಈ ನಾವು ಚಿಲ್ ಇದ್ರಲ್ಲಿ ತಗೋತೀವಲ್ಲ ಒಂಥರ ಸೆಕೆಂಡ್ ಹ್ಯಾಂಡ್ಲು ಬೆಳ್ಳಿ ಈ ಥರ ಹಂಗಾಗ್ಬಿಟ್ಟಿದೆ. Why don't know. ಬೇರೆ ಇನ್ನೇನಿಲ್ಲ, ಗೋಲ್ಡ್ ಎಲ್ಲ ಚೆನ್ನಾಗಿತ್ತು. ಸೊ ನೋಡಿ ಬ್ರಿಡ್ಜ್ ಮೇಲೆ ನಿಂತ್ಕೊಂಡಿದೀವಿ.
ಹಾ, ಮತ್ತೆ ಎಲ್ಲೆ?
ಡ್ರೆಸ್ ಚೇಂಜ್ ಮಾಡೋಕ್ಕಂಥ ಜಾಗ ಎಲ್ಲೂ ಇಲ್ಲ. ಇಲ್ಲೆಲ್ಲ ಆ್ಯಕ್ಚುಲಿ ಫುಲ್ ನೀರಿರ್ಬೇಕಾಗಿತ್ತು, ಬೇಸಿಗೆಗಾಲ ಆಗಿರೋ ಕಾರಣ.
ಕಾಣ್ತಾನ ಎಲ್ಲಿ?
ನಮ್ಮ ಕಡೆನೇ ನೀರಿರಲ್ಲ, ಇನ್ನು ತಮಿಳ್ನಾಡು ಕಡೆ ಕೇಳಬೇಕಾ, ನೀರು ಕಷ್ಟ ಇರುತ್ತೆ. ಇಲ್ಲೊಂದು ಮೀನು ಹೋಯ್ತು ಕಣೋ.
ಮೀನ್ ನೋಡ್ದೆ ನಾನು.
ಆದ್ರಿಂದ ನನಗೆ ಇಲ್ಲೆಲ್ಲೂ ನೀರಲ್ಲಿ ಆಟ ಆಡೋಕೆ ಇಷ್ಟ ಇಲ್ಲ.
ಹೇಳಿ ಎಲ್ಲಿ ಅಂತ.
ಅಮಿತ್ ಅಲ್ಲಿ ನೋಡೋ, ಯಾರೂ ಇಲ್ಲ, ಕ್ಲೀನಾಗಿ ಆಟ ಆಡೋಕೆ ಎಷ್ಟು ಚೆನ್ನಾಗಿದೆ.
ಹೌದಾ?
ಯಾರೂ ಇಲ್ಲ ನೋಡಲ್ಲಿ,
ಕ್ಲೀನಾಗೂ ಐತೆ.
ಕ್ಲೀನಾಗೂ ಇದೆ. ಅಮ್ಮು ನೋಡಿ ಹೆಂಗ್ ಹೋಗ್ಬೇಕು ಅದಕ್ಕೆ?
ಹೋಗೋಣ.
ಏ ಹೌದು, ಅಲ್ಲಿಗೆ ಹೆಂಗ್ ಹೋಗೋದು? ಇದೆ ವ್ಯೂ ಆಫ್ ನಿಂಗಲ್ಲಿ.
ಇಲ್ವಾ, ಅಲ್ಲಿ ಕಾಡ್ತಾರೆ. ಅದಕ್ಕೆ ಅಲ್ಲಿ ಯಾರು ಇಲ್ಲ ಅನ್ಸುತ್ತೆ.
ಇಷ್ಟು ಖಾಲಿ ಇದೆ ನೋಡು, ಅಷ್ಟು ಪೀಸ್ಫುಲ್ ಆಗಿದೆ ಅಲ್ಲಿ.
ಅದ್
ಇಲ್ಲೆಲ್ಲ ಅಷ್ಟು ಚೆನ್ನಾಗಿಲ್ಲ, ಅಲ್ಲಿ ತುಂಬಾ ಕ್ಲೀನ್ ಆಗಿದೆ.
ಅದಕ್ಕೆ ಬಾ, ಅಲ್ಲಿ ಹೋಗೋಣ.
ಅಲ್ಲೂ ಅಷ್ಟೇ,
ಸರಿ ಬಾ, ಅಲ್ಲಿ ಹೋಗೋಣ.
ಸುಮ್ಮನೆ ನೋಡ್ಕೊಂಬರೋಣಮ್ಮ, ಹೋಗೋದ್ ಬೇಡ, ನೋಡ್ಕೊಂಬರೋಣಮ್ಮ.
ನೋಡ, ಅಲ್ಲಿ ಕಲ್ಲಿದೆ ನೋಡು, ಕಲ್ಲು.
ನೋಡಿದ್ವಿ, ಬಟ್ ಯಾಕೋ ನಮ್ಗಲ್ಲಿ ಸೇಫ್ ಅನ್ಸಿಲ್ಲ. ಅದು ಅಲ್ದಿರ ಊರಿಗೆ ಬರೋಕ್ಕೂ ಲೇಟ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸೈಲೆಂಟಾಗಿ ಊರಿಗೆ ಬಂದ್ವಿ. ನಾನು ಬಿಸಿಲೆಲ್ಲ ನಿಂತ್ಕೊಂಡು ನನ್ನ ಬಟ್ಟೆನ ಸುಮಾರಾಗಿ ಒಣಗಿಸ್ಕೊಂಡು ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಇಲ್ಲ ಅಂದರೆ ಅಲ್ಲಿ ನನಗೆ ಇಷ್ಟ ಆಗಿಲ್ಲ. ಇಲ್ಲಿ ಬಂದು ಆಂಟಿ ಮನೇಲೆ ಸ್ನಾನ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಸೊ ಫೈನಲಿ ರಾಜೇಶ್ವರಿ ಆಂಟಿ ಮನೆಗೆ ಬಂದು ಒಂದಿನ ಸ್ಟೇ ಆಗಿ ನೆಕ್ಸ್ಟ್ ಡೇ ಹೋಗೋಣ ಅಂತಿದ್ದೀವಿ. ಸೊ ಇದೇ ರಾಜೇಶ್ವರಿ ಆಂಟಿ ಮನೆ.
ಯಾರು ಅಜ್ಜಿ?
ಯಾಕೋ ಅಂದೆ.
ಅಜ್ಜಿ ಏನ ಅಜ್ಜಿ உங்க பேரு? நல்லா இருக்கீங்களா?
பொண்ணா காதுக்கு கேட்கல.
ஆ ಅಜ್ಜಿ உங்க பேர் என்ன?
லோன் பட்டியா?
ஆ உங்க பேர் என்ன ಅಜ್ಜಿ? ಪೇರ್ ಪೇರ್ ಕೇಳಿಸಲ್ವಾ?
எல்லாரும் முருக மாட்டாட்டியா கெட்டு வச்சாரியா காதுக்கு கேட்கறதுல.
ಕಾದು ಕೇಕಿಲ್ಲ ಅಂದ್ರೆ ಕಿವಿ ಕೇಳಿಸಲ್ಲ ಅಂತ ನಾನು ಅದು ಏನು ಜ್ಞಾನ ಇತ್ತೋ ಗೊತ್ತಿಲ್ಲ, ಮಾತಾಡಿಸ್ತೀನಿ ಇದ್ದೀನಿ. ಅಜ್ಜಿ ಅಜ್ಜಿ ಕಾದು ಕೇಕಿಲ್ಲ ಕೇಕಿಲ್ಲ ಅಂತ ಹೇಳ್ತವ್ರೆ, ಮಾತಾಡಿಸ್ತಾನೆ ಇದ್ದೀನಿ. ಅಯ್ಯೋ ಒಳ್ಳೆ ಕಾಮಿಡಿ. ಸೊ ಅದನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ನಗ್ತಾ ಇದ್ವಿ ನಾವಂತೂ.
ಇಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದ, ಬಿದ್ದು ಕಾಲು ಮುರಿದೋಗದೆ.
ಅವಾಗಿಂದ ಕಿವಿ ಹೊಂಟೋಯ್ತಾ? ಕಾಲು ಮುರಿದೋದ್ರೆ ಕಿವಿ ಹೆಂಗ್ ಹೋಗುತ್ತಾ ರಾಜೇಶ್ವರಮ್ಮ?
ಅದು
ನರ ಹಂಗೆ ಕಿವಿಗೆ ಹೋಗ್ಬಿಟ್ಟು ಅಟ್ಯಾಚ್ ಆಗ್ಬಿಟ್ಟೈತೇನೋ. ಅಲ್ಲ, ಕಿವಿಯಿಂದ ಅಟ್ಯಾಚ್ ಆಗಿರೋ ನರ ಹೋಗ್ಬಿಟ್ಟೈತೇನೋ.
ಚಿಂಟು ಸೇ ಹಾಯ್.
ನಡಿ ಸರ್, ಮ್ಯಾಗಿ ಮಾಡ್ಕೊಳ್ಳೋಣ. ಸರಿ, ಮಾಡ್ಕೊಡ್ತೀನಿ ನಡಿ. ಈಸ್ಕೊಳ ಈಸ್ಕೊಳ ಹೋಗಿ.
ಕಾಸು ತಂದಿಲ್ಲ, ಆಮೇಲೆ ಕೊಡ್ತೀನಿ.
ಏ
ಏ ಬಾ ಫಸ್ಟ್, ಕುಡಿಯಕ್ ನೀರ್ ಬೇಕು, ಬಾ ಫಸ್ಟ್ ನಂಗೆ.
ಈಸ್ಕೊಟ್ಬಿಡೋಣ ಇವಾಗ ಮ್ಯಾಗಿ.
ಮುಚ್ಬಿಡ್ತಾನ ಬಾಗ್ಲು? ಬರ್.
ನಾವು ಅನ್ನ ಸಾರು ಮಾಡ್ಕೊಳ್ಳೋಣ, ಬೇಳೆ ಸಾರು. ಇವ್ರಿಗೆ ಮ್ಯಾಗಿ ಮಾಡ್ಕೊಟ್ಬಿಡೋಣ. ತುಂಬಾ ಹೊಟ್ಟೆ ಹಸಿತೈತೆ ಅದಕ್ಕೆ. ಸುಮ್ಮನೆ ಎಕ್ಸೈಟ್ ಆಗ್ತೇವೆ ಇಲ್ಲ. ಏ ಇರು, ಈಸ್ಕೊಳ್ಳೋಣ, ಕೊಡ್ತಾರೆ.
ಹಾಯ್ ಮಾಡು ಚಿಂಟು, ಹಾಯ್ ಹಾಯ್ ಚಿಂಟು, ಹಾಯ್ ಮಾಡು, ಸೇ ಹಾಯ್ ಚಿಂಟು.
ಆಯ್ತಾ ಮ್ಯಾಗಿ?
ನುಗ್ಗೆಕಾಯಿ ನೋಡಿ, ಎಷ್ಟು ಎಳೆ ನುಗ್ಗೆಕಾಯಿ, ಎಷ್ಟು ಚೆನ್ನಾಗಿ, ಅದು ಕೈಗೆ ಸಿಗೋ ತರ ಐತೆ ನುಗ್ಗೆ ಸೊಪ್ಪು ನೋಡಿ ಇನ್ನೂ ಐತೆ.
ಏ ನುಗ್ಗೆ ಸೊಪ್ಪು ನುಗ್ಗೆಕಾಯಿ ಎರಡು ಒಟ್ಟಿಗೆ ಬರುತ್ತಾ? ನಂಗೆ ಗೊತ್ತಾ ಇಲ್ಲ ಇದುವರ್ಗುನು.
ಅಯ್ಯೋ ಹೌದಾ, ಗೊತ್ತಿಲ್ಲ ಅಂದ್ರೆ ನಿಮ್ ಅತ್ಕೆನ್ ಕೇಳಿ ತಿಳ್ಕೊಳ್ಳಿ, ದೊಡ್ಡವ್ರನ್ನ ಕೇಳಿ ಕಲ್ತ್ಕೋಬೇಕು.
ಅಲ್ಲಿ ನೋಡಮ್ಮ, ಅದು ಸಪ್ರೇಟ್ ಆಗೈತೆ, ಅದು ಸಪ್ರೇಟ್ ಆಗೈತೆ.
ಇಲ್ಲ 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 ಇಲ್ಲ, ನುಗ್ಗೆ ನೋಡಿಲ್ಲ
ಇಲ್ಲ ಇಲ್ಲ, ನುಗ್ಗೆ ಮರ, ನುಗ್ಗೆ ಸೊಪ್ಪಿನ ಮರದಲ್ಲಿ ನುಗ್ಗೆಕಾಯಿ ಕೂಡ ಬರುತ್ತೆ.
ನೋಡಿಲ್ಲ, ಕೇಳ್ಬೇಡ, ಆಟೆ ಹೊಡೆದ್ಬಿಡ್ತಾರ.
ಸುಮ್ಮನೆ ಏನು ಹೇಳಲ್ಲ.
ಇದ್ರೆ ಆಂಟಿ ಬೈಯಲ್ಲ, ಎತ್ಕೊಂಡು ಹೋಗ್ಬಾರ್ದು.
ಬೈತೀರಾ?
ಬೈಯಲ್ಲ ಬಿಡು,
ಕನ್ನಡ ಬರುತ್ತಲ್ಲ,
ಬೈಯತ್ ಏನ್ ಹೇಳ್ತಾರೆ?
ಬೈಯಲ್ಲ
ಬರುತ್ತಾ ಕನ್ನಡ?
ಆಂಟಿ ಕನ್ನಡ ಬರದಾ ಆಂಟಿ? ಉಂಗೆ ಉಂಗೆ ಕನ್ನಡ ಬರದಾ?
ಕನ್ನಡ ಬರಲ್ಲ.
ಕೊಂಚಮ ಬರದಾ?
ಏನ
ನೋಡಿ, ಇದು ಮಾವಿನಕಾಯಿ ಮರ.
ಚೆನ್ನಾಗೈತೆ.
ನಾಗಲಕ್ಷ್ಮಿ, ಮಾವಿನಕಾಯಿ ಮರದಲ್ಲಿ ಮಾವಿನ ಸೊಪ್ಪು ಸಿಗುತ್ತೆ, ಓಕೆನಾ? ನುಗ್ಗೆಕಾಯಿ ಮರದಲ್ಲಿ ನುಗ್ಗೆ ಸೊಪ್ಪು, ಮಾವಿನಕಾಯಿ ಸೊಪ್ಪು ಸಿಕ್ಕಲ್ಲ. ಅದು
ಕೊಕ್ರೆ ಕೊಕ್ರೆ
ಕೊಕ್ರೆ, ಕೊಕ್ಕರೆಗಳು ಎಷ್ಟೊಂದು ಕೊಕ್ಕರೆ ಐತೆ.
ಇಷ್ಟೊಂದ್ ಐತೆ ನೋಡು ಕೊಕ್ರೆಗಳು.
ಅದು ಕೆಲಸ ಮಾಡುತ್ತೆ ತಾನಮ್ಮ.
ಕೆಲಸ ಮಾಡಲ್ಲ. ನೀನ್ ಹೋಗ್ತಾರ ಬರ್ತೀರ ಹಿಂದೆನೆ. ಕೊಕ್ಕರೆಗಳು
ಕೊಕ್ರೆ ನೋಡಿ ಎಷ್ಟು ಚೆನ್ನಾಗವೆ.
ಅದು ಒಂದಲ್ಲ ಎರಡಲ್ಲ, ಎಷ್ಟೊಂದಿದೆ ನೋಡು. ಅದು ಭತ್ತನ ಆ ಏನೋ ಭತ್ತದ ಪೈರ್ಗಳನ್ನೆಲ್ಲ ಕೀಳ್ತಾ ಐತೆ ಮಿಷಿನು. ಆಮೇಲೆ ಹೋಗಲ್ಲ ಒಂದ್ ಕಡೆ ಭತ್ತನೆಲ್ಲ ತೆಗ್ದಾಕ್ತೈತಲ್ವಾ, ಅದನ್ನ ಅವಾಗ್ಲೇ ಮಾಡ್ತಾ ಇದ್ವು. ಅಷ್ಟ್ರಲ್ಲಿ ಆಫ್ ಆಗೋಯ್ತು, ನೋಡೋಣ. ಆದ್ರೆ ಅದನ್ನ ನೋಡಿಸ್ತೀನಿ. ಅಲ್ಲೂ ಏನೋ ಮಾಡ್ತಿದಾರೆ ಕೆಲಸ. ಏನೆಲ್ಲ ಲಕ್ಷ್ಮಿ ದೂರ ಅಲ್ಲಿ?
ಏ ಇಲ್ಲ, ಅದೇ ಅನ್ಸುತ್ತೆ, ಇದು ಹುಲ್ಲು ಅನ್ಸುತ್ತೆ ಅದು. ಮೋಸ್ಟ್ಲಿ ಭತ್ತ ಎಲ್ಲ ಆಗಿ ಇದಾಗಿರೋದು ಹುಲ್ಲು ಅನ್ಸುತ್ತೆ.
ನಾನು ಹೋಗ್ತೀನಿ ಅವ್ರ ಜೊತೆ. ಹಾ, ಹುಲ್ ತಗೊಂಡ್ ಹೋಗ್ತಾವ್ರೆ. ನಮ್ಮೂರಲ್ಲಿ ನೋಡಿಲ್ಲ ನಾನು ಈ ತರ ಮಿಷಿನು, ಇಲ್ಲಿ ನೋಡ್ತಾ ಇದೀನಿ.
ತಗೊಂಡೋಗಿ ಒಂದು ಖರೀದಿ ಮಾಡಿ ನಿಮ್ಮ ಅಪ್ಪ ಅಮ್ಮರು ಕೊಟ್ಬಿಡಿ.
ನಮ್ಮೂರಲ್ಲಿ ನಮ್ಮ ಚಿಕ್ಕಪ್ಪನ ಕೈಯೇ ಇದೆ, ಮಾಡ್ತಾರೆ. ತುಂಬಾ ಅಲ್ಲೋಗೋಣ ಅಲ್ಲೋಗೋಣ.
ನಡಿ, ಆ ಕಡೆದ ಪಕ್ಕ ತಡಿ.
ಯಾವಾಗಿಂದ ಸ್ಟಾರ್ಟ್ ಮಾಡಿದೆ ಸಂಗೀತ?
ಇವಾಗಿಂದ
ಎಷ್ಟು ಕೆ ಜಿ?
ಕೆಜಿ ಬಂದ್ಬಿಟ್ಟು ನಮ್
ಹ್ಮ್
ನೂರು ಗ್ರಾಮ್ ಇಪ್ಪತ್ತು ಇಪ್ಪತ್ತು ರೂಪಾಯಿ ನೂರು ಗ್ರಾಮ್
ತಮಿಳ್ನಾಡಲ್ಲಿ ಎಷ್ಟು ರಾಜೇಶ್ವರಮ್ಮ? ನೂರು ಗ್ರಾಮ್ ಇಪ್ಪತ್ತು. ಅದೇ ನಾನು ಅಂತಂದ್ರೆ ನೂರು ಗ್ರಾಮ್ ಐವತ್ತು ರೂಪಾಯಿ ನಾನ್ ಮಾರಿದ್ರೆ.
ನೋಡು, ನೂರು ಗ್ರಾಮ್.
ಯಾಕೆ ನಾನ್ ಕೇಳ್ತೀನಲ್ಲ ಅದಕ್ಕೆ.
ಆ ಇಡೀ ಇವಾಗ ಪಾಟ
ಹ್ಞೂ ಹೊಡಿ.
ಇದೆ.
ಹ್ಮ್ ಚೆನ್ನಾಗಿರುತ್ತೆ. ಆರ್ ಸಿ ಆರ್ ಸಿಗು. ಹ್ಞೂ ಕಟ್ಟಕಂದೆ, ಇವು ಕಟ್ಟಕ್ಕಾಗಲ್ವಂದೆ, ಅದಕ್ಕೆ ರಾಜೇಶ್ವರಮ್ಮ ನೋಡಿ ಆ ಥರ.
ಏ ಈ ಥರ ಈ ಆ ಥರ ಕಿಲ್ಬೇಡ, ಈ ಥರ ಅದು ಕಿಲ್ಬೇಡ, ಈ ಥರ ಕಿಲ್ಬೇಕು. ನೋಡಿ ಇಲ್ಲಿ ಬೆಲ್ಲ ಬೆಲ್ಲಗೈತೆ, ಅದನ್ನ ನೋಡಿ ಕಿಲ್ರಿ. ಕಾಯಿ ಮುಗ್ಬಾರ್ದು, ಕಿಲ್ಬಾರ್ದು ನಾಳೆಗೆ.
ಒಂದ್ರಲ್ಲಿ ಎಷ್ಟೊಂದು
ಹೌದಾ?
ನೋಡಿ.
ಇದು ಇದಕ್ಕೆ
ನಾಗಲಕ್ಷ್ಮಿ, ಇದು ಇವಾಗಿಂತ ಬೆಳಗ್ಗೆ ಬೆಳೆಯುತ್ತಲ್ಲ, ಅವಾಗ ಸಖತ್ತ ಕಾಣುತ್ತಲ್ಲ,
ಅನ್ಸುತ್ತೆ ಫುಲ್ಲು ಅರಳಿರತ್ತೆ.
ನೋಡಿ ಇದೆಲ್ಲ.
ಎಲ್ಲ ಹರಡಿರುತ್ತಲ್ವಾ? இப்படி கேட்ட நீங்க என்ன சொல்றதில்ல? ஏ ನಾವೆಲ್ಲ ಪೂಕಿಟ್ಟೆ ಕಿರ್ತಿಟ್ಟೆ ಪಿನ್ನೆ ಎಲ್ಲ ಪಿಂಚಿಟ್ಟೆ.
ಆ ಪಿಂಚಿ ಬಿಡಗ ಇದು ಮಾಡಿ ಬಿಡುವ.
நீங்க என்ன சொல்றதில்ல? ஏ ஏ
ಹಾಕು.
ಇರಿ.
ಸಣ್ಣ. ಏ, ನಾವು ಆಟೋಲ್ಲಿ ಬಂದಿದ್ದಿಲ್ಲ ಇಲ್ಲಿ.
ಹಾ ಹಾ ஆமா
ಅಲ್ಲಿ. ಹಾ ಹಾ ಅಣ್ಣ, ಪಾಲ್ಕಾರರಲ್ಲಿ அவங்களுக்கு சொந்தக்காரர் நாங்க. ಸರಿ, ನಾನು ನಮ್ಮ ಪಾಲ್ಕಾರರು ಹಿಂಗೆ. ಹಾ, ನಮ್ದು ಕೈನಿ ಹಂಗಕ್ಕಿದೆ. ಶ್ರೀನಿವಾಸು ஊத்தங்காரி அம்மா அவங்க பெங்களூர்ல இருக்கிறாங்க.
ನೋಡಿ ಎಷ್ಟು ಹೂವು ಸಿಕ್ ನಾಗಲಕ್ಷ್ಮಿ ಬೇಗ ಹೂವು ಸಿಗ್ತಾ ಇಲ್ಲ ಅದೇ ನೋಡಿ, ಸಿಗ್ತಾ ಇದೆ ಇವಾಗ.
நாங்க
ಹ್ಮ್
ತೋರ್ಸಮ್ಮ ನೀನು.
பெங்களூர்ல இருக்கிறாங்க எல்லாருமே. எங்க வீட்டுக்காரர் லாரி டிரைவரு. எங்க பிள்ளைங்களெல்லாம் லாயரு, இன்ஜினியரு எல்லாம் படிச்சு தாண்டி வேலை வந்து நிற்கிறாங்க. அங்கேயும் இருக்கிறாங்க.
ಇಲ್ಲಿ ನೋಡಿ, ಹೂವ ಎಷ್ಟು ಸಿಕ್ಕಿದೆ.
அவர் தான் பண்றாரு நம்ம நிலத்தை. பால்காரர்.
ಹುಡುಕಿದ್ರೆ ಇನ್ನ ಇಲ್ಲೆಲ್ಲ ಹುಡುಕಿದ್ರೆ ಒಂದು ದೊಡ್ಡ ಕವರ್ ಆಗುತ್ತೆ.
ಒಂದು ಮೂಟೆ.
ಮೂಟೆ ಆಗಲ್ಲ, ಕವರ್.
ಅಜ್ಜಿ ಬಿಸಿ ಬಿಸಿ ಅದು ಒಲೆಯಲ್ಲಿ ಮಾಡ್ತಾ ಇದ್ದಾರೆ. ನಾ ಕತ್ಕೊ ಸಾರಿ ಕಿತ್ಕೊಂಬಂದಿರೋ ಹೂವು ಇಲ್ಲ ಇಷ್ಟಿದೆ, ನಮ್ಮ ಅತ್ತೆ ಕಟ್ತೈತೆ. ಸ್ಮೆಲ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲಮ್ಮ, ಅಲ್ಲೇ ಕಿತ್ತಿರೋ ಹೂವು.
ಈ ತರ
ಇದು ನೀ ನೋಡಿದ್ಯಾ? ಇದು ನೀ ನೋಡಿದ್ಯಾ?
ನೋಡಿದೀನಿ.
ಯಾರು ಮಾಡಿದ್ರು?
ನಮ್ಮಮ್ಮ ಚಿಕನ್ ಸಾರು ಮಾಡಿದ್ರೆ ಚಾಕು ಇಡ್ತಾರಲ್ಲ, ಇವ್ರು ಈ ತರ.
ಚಾಕು ನನಗೂ ಗೊತ್ತು, ಬಟ್ ಈ ಥರದ್ ನೋಡಿದ್ಯಾ ಅಂದಿದ್ದು.
ಹಾ, ನೋಡಿದೀನಿ.
ಓ ರಾಯೇಶ್ವರಮ್ಮ ಈ ಹಾಕಿದ್ರ ಬಿಡು ರಾಯೇಶ್ವರಮ್ಮ.
ಏ ಇಲ್ಲ, ತುಂಬೋದು ಅನ್ಕೊಂತೀನಿ.
ನಾನು
ಅಷ್ಟೊಂದು ಇಲ್ಲ ಬಿಡಿ. ಪಾಪ.
ಏನ್ ನೋಡ್ಬೇಕು ಗೊತ್ತಾ, ನಾವು ಒಂದ್ ಸ್ವಲ್ಪ ಇವಾಗ ತಿನ್ಬಿಡ್ಬೇಕು.
ಆಗಲ್ಲ.
ಜೊತೆಲೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಬಂದು ಅಜ್ಜಿ ತರ ಮನೆಗೆಲ್ಲ ಹೋಗ್ಬಿಟ್ಟು ಬಂದು ತಿನ್ಬೇಕು ಸ್ವಲ್ಪ, ಇಲ್ಲ ಅಂದ್ರೆ
ಹೊಟ್ಟೆನೆ.
ನನಗೂ ಹಸಿತಾ ಇಲ್ಲ. ಅವ್ರಿಗೂ ಸ್ವಲ್ಪ ಹಾಕೋ. ಕನ್ನಡದಲ್ಲಿ ಮಾತಾಡ್ಬೇಕು.
ಇವರು ತಮಿಳಲ್ಲಿ ಮಾತಾಡಿ ನನ್ಗೆ ಕಿವಿಲಿ ರಕ್ತ ಬರ್ತೈತೆ.
ಹಂಗ ಬರ್ಸ್ಕೊ, ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ತುಂಬಾ ಹಾ அப்படிதான் ಅವಳು.
ಬೇಡ.
Good morning.
ತಮಿಳ பேசுறேன்.
தமிழ்லயே பேசணும், கன்னடத்துலயும் பேசணும்.
தமிழ்ல பேசுறேன். நான் தமிழ்நாடுக்கு வந்தா தமிழ்ல பேசுறேன்.
ஆ.
கர்நாடகாக்கு கன்னடா வரும்.
ಬೇರೆ ಬೇರೆ.
ಅದು ಭಾಷೆನೇ ಮಾತಾಡ್ತೀನಿ, ಆಂಧ್ರ ಹೋದ್ರೆ ತೆಲುಗುನೇ ಮಾತಾಡ್ತೀನಿ. ಫಸ್ಟ್ ಟೈಮ್ ಬಾತ್ಕೋಳಿ ಮಾಡ್ತಿರೋದು ನೋಡ್ತಾ ಇರೋದು ನಾವು. ಬಾತ್ಕೋಳಿಗಳು ಫಸ್ಟ್ ಟೈಮ್ ಎಲ್ಲ ಬಾತ್ಕೋಳಿ ಮಾಡ್ತಿರೋದು ನೋಡ್ತಿರೋದು.
ತಿಂತಾರ ನೋಡು.
ಇಲ್ಲ ಇಲ್ಲ, ನಾನ್ ನೋಡಿದ್ದೀನಿ.
ನಾನು ನೋಡಿಲ್ಲ ಬಾತ್ಕೋಳಿ. ಮಾಡ್ದ ಝೂಮ್ ಮಾಡು.
ಮಾಡ್ತಾ ಇದ್ದೀನಿ.
ತಿಂತಾರ ನಾನಮ್ಮ ಪಟ ಪಟ ಅಂತ ತಿಂತೈತೆ.
ಎಷ್ಟು ಬೇಕು ತಗೊಳ್ಳಿ.
ನಾವು ಬೆಂಗ್ಳೂರ್ಗ್
ಬೆಂಗಳೂರಿಗೆ ಇದು ಲೇಟ್ ಆಗೋಗಿದೆ, ಎತ್ಕೊಂಡು ಅಷ್ಟು ಇರಲ್ಲ.
ಹಾಂ, ಬೆಂಗಳೂರಿಗೆ ಒಂದು ಬಾಕ್ಸ್ ತಗೊಂಡು ಹೋಗೋಣ, ಸರಿ ಅದೇ.
ಹೋಗ್ಬೇಕಲ್ಲ, ಲಗೇಜ್ ಎಷ್ಟೊಂದಿದೆ. ಈಗ ಈ ಲಗೇಜ್ ಒಂದಿದೆ ನಮ್ಗೆ.
ಈ ಬಾತ್ಕೋಳಿ ಐತಲ್ಲ,
ಬಸ್.
ಈ ಬಾತ್ಕೋಳಿ ತಗೊಂಡೋಗೋದೇ ದೊಡ್ಡ ಕಷ್ಟ.
ಚೆನ್ನಾಯ್ತಲ್ಲ.
ಸ್ಮೈಲ್ ಮಾಡ ಅತ್ತೆಗೆ. ಆಮ ಮುತ್ತ ಕೊಡು ಅತ್ತೆಗೆ.
ಇವಾಗ ಲಾಸ್ಟ್ ಡೇ ಹೊರಡೋ ಟೈಮು. ಅಂಕಲ್ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಅಂದರೆ ರಾಜೇಶ್ವರಿ ಆಂಟಿ ಚೆನ್ನಾಗಿ ನೋಡಿಕೊಂಡ್ರು. ರಾಜೇಶ್ವರಿ ಆಂಟಿ ಅವ್ರ ಯಜಮಾನ್ರು ಮುರುಗಣ್ಣ ಅಂಕಲ್ನ ಮನೆ ಪಕ್ಕನೇ ಇರೋದು. ಅವ್ರು ಅಲ್ಲಿಂದನೇ ಒಂದು ಹತ್ತು ಇಪ್ಪತ್ತು ಸಲ ಕಾಲ್ ಮಾಡಿ ಮನೆ ಹತ್ರ ಇರೋರಿಗೆಲ್ಲ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು, ಮತ್ತು ಊಟದ ಅಂಗಡಿಗೆ ಫೋನ್ ಮಾಡಿ ಫಿಶ್ ಊಟ, ಎಗ್ ರೈಸು ಎಲ್ಲನೂ ಪಾರ್ಸಲ್ ಕಳಿಸಿದ್ರು. ತುಂಬ ಚೆನ್ನಾಗಿ ನೋಡಿಕೊಂಡ್ರು. Thank you so much Rajeshwaramma ನೋಡ್ಕೊಂಡಿದ್ದಕ್ಕೆ. But ಬಿಸಿಲಿದೆ, ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಅಂದರೆ ಮಂಗಳೂರಲ್ಲಿ ಏನು ಬಿಸಿಲಿದೆಯೋ ಆಲ್ಮೋಸ್ಟ್ ಸೇಮ್ ಬಿಸಿಲಿದೆ ಅಂತ ನನಗೇನು ಡಿಫ್ರೆನ್ಸ್ ಅನಿಸಿಲ್ಲ. ತಮಿಳ್ನಾಡು ಮೋಸ್ಟ್ಲಿ ಇನ್ನೂ ಮುಂದೆ ಹೋಗ್ತಾ ಇನ್ನೂ ಬಿಸಿಲಿದೆಯೋ ಅನ್ನೋ ಗೊತ್ತಿಲ್ಲ. ಇವ್ರದ್ದು ಕೃಷ್ಣಗಿರಿ, ಅಷ್ಟು ಬಿಸಿಲಿಲ್ಲ. ಇದು ಅವ್ರ ರಿಲೇಷನ್ಸ್ ಮನೆ ನೋಡಿ, ಎಷ್ಟು ಚೆನ್ನಾಗಿ ಏನು ತುಳಸಿ ಗಿಡ ಬಂದಿದೆ. ಒಂದು ಉದ್ದಕ್ಕೆ ಬಂದಿದೆ, ಇನ್ನೊಂದು ದಪ್ಪಕ್ಕೆ ಬಂದಿದೆ.
ಕಲ್ಯಾಣ ಕಲ್ಯಾಣ ಆಯ್ತು.
ಸೊ ಹಾಗೆ ಒಂದು ಐದು ನಿಮಿಷ ಅವರ ರಿಲೇಟಿವ್ಸ್ ಮನೆ ಹತ್ರನೂ ಹೋಗಿ ನೋಡಿಕೊಂಡು ನಾವು ಹೊರಟ್ವಿ.
ಸಿಕ್ಸ್ ಸ್ಟ್ಯಾಂಡರ್ಡ್. ಆಮ.
ಹಾಗೂ ಹೊಳೆ ಇದೆ ಅಂತ ನಮ್ಮ ಯಜಮಾನ್ರು ಚಿಕ್ಕ ವಯಸ್ಸಲ್ಲಿ ಹೋಗಿದ್ರಂತೆ. ಒಂದು ಟ್ವೆಂಟಿ ಇಯರ್ಸ್ ಹುಡುಗ ಇದ್ದಾಗಲೋ ಇಲ್ಲ ಏಯ್ಟೀನ್ ಇಯರ್ಸ್ ಹುಡುಗ ಇದ್ದಾಗಲೋ ಏನೋ, ಇನ್ನೂ ಚಿಕ್ಕವರೇ ಅನ್ಸುತ್ತೆ. ಚೆನ್ನಾಗಿದೆ ಹೋಗಿ ಅಂದರು. ನಮಗೆ ಆಲ್ರೆಡಿ ತುಂಬ ಟಯರ್ಡಾಗಿ ಹೋಗಿದ್ವಿ.
ಏನದು లోపల దూరి పోతారా?
ಯಾವಾಗ ನಮ್ಮ ಮನೆಗೆ ಹೋಗ್ತೀವಿ ಅನ್ನೋ ಥರ ಅನ್ಸ್ಬಿಟ್ಟಿತ್ತು. ಅದು ಹಂಗೆ ಅಲ್ವಾ ಅನ್ಸೋದು.
మంగళూరు పోయేది.
ಸೊ ತಿರ್ಗಾ ನೆಕ್ಸ್ಟು ರಾಜೇಶ್ವರಮ್ಮ ರಿಲೇಟಿವ್ಸ್ ಅವ್ರ ಹೋಟೆಲ್ಗೆ ಹೋಗಿ ಅಪ್ಪಮ್, ಅಂದರೆ ಅಪ್ಪಮ್ ಅಂತ ದೋಸೆ ಇರುತ್ತೆ, ಅದು ಫೇಮಸ್ ತಮಿಳ್ನಾಡು ಹಾಗೆ ಕೇರಳ ಕಡೆ, ಅದನ್ನು ತಿಂದು ನಮ್ಮ ಬೆಂಗಳೂರು ಕಡೆ ಪ್ರಯಾಣ ಮಾಡಿದ್ವಿ. ಸ್ವಲ್ಪ ಕಷ್ಟ ಇತ್ತು, ಅಷ್ಟೇ ಖುಷಿ ಕೂಡ ಇತ್ತು. ಸೊ ಈ ವಿಶ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ. Thank you, bye bye.